ಸರ್ವಾತ್ಮರಿಗೆ ಮಾತಪಿತ ಬಂಧು ಸಖ ಆಗಿರುವಂತಹ ಏಕೈಕ ಪರಮಶಕ್ತಿಯಾಗಿರುವಂತಹ ಆ ಪರಮಾತ್ಮನಿಗೆ ಪ್ರಪ್ರಥಮವಾಗಿ ಮನಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿನ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಅತಿಥಿ ದೇವತೆಗಳೇ, ನನ್ನ ಆತ್ಮೀಯ ಸಹೋದರಿಯರೇ ಹಾಗೂ ಸಭೆಗೆ ಆಗಮಿಸಿದ ತಾವೆಲ್ಲ ಶಿವಯೋಗಿಗಳೇ, ಶಿವಪ್ರೇಮಿಗಳೇ, ಶಿವಭಕ್ತರೇ, ರಾಜಯೋಗಿಗಳೇ, ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ನಾವು ಶಿವರಾತ್ರಿಯ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತೇವೆ. ಏಕೆಂದರೆ ನಿರಾಕಾರ ಸ್ವರೂಪದಲ್ಲಿ ಇರುವಂತಹ, ಪರಂಜ್ಯೋತಿ ಸ್ವರೂಪದಲ್ಲಿರುವಂತಹ ಶಿವ ಪರಮಾತ್ಮನೇ ಸರ್ವ ಆತ್ಮರಿಗೆ, ಮಹಾತ್ಮರಿಗೆ, ಧರ್ಮಾತ್ಮರಿಗೆ, ದೇವಾತ್ಮರಿಗೂ ಅಧಿಪತಿಯಾಗಿರುವಂತಹ ಶಕ್ತಿಯಾಗಿದ್ದಾನೆ. ಈಗ ನೀವು 3 ದಿನಗಳವರೆಗೆ ಈ ಪ್ರವಚನ ಕೇಳಿದಾಗ ನಿಮಗೆ ಅರ್ಥ ಆಗ್ತದೆ, ಪರಮಾತ್ಮ ಯಾರು, ಪರಮಾತ್ಮ ಶಿವ ಯಾರು ಮತ್ತು ದೇವತೆಗಳು ಯಾರು, 33 ಕೋಟಿ ದೇವತೆಗಳು ಯಾರು, ಮಹಾತ್ಮರು ಯಾರು, ಧರ್ಮಾತ್ಮರು ಯಾರು, ಇವರೆಲ್ಲರಿಗೂ ಹಾಗೂ ಆ ಪರಮಾತ್ಮನಿಗೂ ಇರುವ ವ್ಯತ್ಯಾಸ ಏನು, ಪರಮಾತ್ಮ ಹೇಗಿದ್ದಾನೆ, ಎಲ್ಲಿದ್ದಾನೆ, ಯಾವಾಗ ಈ ಸೃಷ್ಟಿಗೆ ಅವತರಿಸಿ ಬರ್ತಾನೆ, ಅವನ ಕರ್ತವ್ಯ ಏನು, ಅವನ ಶುಭ ನಾಮ ಏನು, ಪ್ರತಿಯೊಂದು ವಿಚಾರವನ್ನು ತಾವು ತಿಳ್ಕೋಬೇಕಾದ್ರೆ ಇಲ್ಲೇನು 3 ದಿನಗಳ ಕಾಲ ಈಗ ಪ್ರವಚನ ನಡೆಯಲಿದೆ, ಅದನ್ನು ತಾವು ಬಂದು ಸಮಯಕ್ಕೆ ಸರಿಯಾಗಿ ಬಂದು ಯಥಾರ್ಥವಾಗಿ ತಿಳ್ಕೊಂಡ್ರೆ ಆ ಪರಮಾತ್ಮ ಶಿವನ ಜೊತೆಗೆ ಬುದ್ಧಿಯ ಯೋಗವನ್ನು ಜೋಡಿಸುವುದು ಹೇಗೆ ಅಂತನೂ ನಿಮಗೆ ಇಲ್ಲಿ ತಿಳಿಸಿಕೊಡ್ತಾರೆ. ಅನೇಕರು ಇವತ್ತು ತಮ್ಮ ತಮ್ಮ ಜೀವನದಲ್ಲಿ ಬೇರೆ ಬೇರೆ ರೀತಿಯ ಧ್ಯಾನಗಳನ್ನು ಮಾಡ್ತಾ ಇದ್ದಾರೆ, ಯೋಗಾಸನಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲ ದೇಶದವರಿಗೂ ಇವತ್ತು ಯೋಗಾಸನದ ಮಹತ್ವನೂ ಗೊತ್ತಾಗಿದೆ. ಯಾಕೆ ಅಂದರೆ ಭಾರತ ದೇಶದಿಂದ ಯೋಗ ಡೇ ಅಂತ ಪ್ರಾರಂಭ ಮಾಡಿದರು.
ಜೊತೆಗೆ ಧ್ಯಾನದ ಮಹತ್ವನೂ ಗೊತ್ತಾಗಿದೆ. ಅದಕ್ಕಾಗಿ ಡಿಸೆಂಬರ್ 21 ಮೆಡಿಟೇಷನ್ ಡೇ ಅಂತಲೂ ಘೋಷಣೆ ಮಾಡಿತ್ತು. ಯಾಕೆ ಅಂದರೆ ಎಲ್ಲರಿಗೂ ಈ ವರ್ತಮಾನ ಸಮಯದಲ್ಲಿ ಬೇಕಾಗಿರುವಂಥದ್ದು ಮನಃಶಾಂತಿ, ಆತ್ಮಶಾಂತಿ. ಮತ್ತು ಆ ಶಾಂತಿ ಸಿಗುವುದು ಕೇವಲ ಧ್ಯಾನದಿಂದ ಮಾತ್ರ. ಆದರೆ ಧ್ಯಾನದಲ್ಲಿಯೂ ಸಹ ಅನೇಕ ಪ್ರಕಾರಗಳಿವೆ. ಅದರಲ್ಲಿ ಅತೀ ಸಹಜವಾದಂತಹ ಧ್ಯಾನ ಅಂದ್ರೇ ಈ ರಾಜಯೋಗ. ಇದು ಪರಮಾತ್ಮನ ಕಡೆಗೆ ಹೋಗುವಂತಹ ರಾಜಮಾರ್ಗ, ಸಹಜ ಮಾರ್ಗ. ಅದರ ಒಂದು ವಿಧಾನವನ್ನು ನಾವು ತಿಳ್ಕೊಂಡ್ಬಿಟ್ರೆ ನಾವದನ್ನು ಪ್ರತಿದಿನ ನಮ್ಮ ನಮ್ಮ ಮನೆಯಲ್ಲಿನೇ ಅಭ್ಯಾಸ ಮಾಡ್ಬೋದು. ಈಗ ಸ್ವಲ್ಪ ಸ್ಯಾಂಪಲ್ ನೀವು ಇವತ್ತು ನೋಡಿದ್ರಿ, ನಾವೆಲ್ಲರೂ ಸೇರಿ ಆ ಧ್ಯಾನ ಮಾಡಿದ್ವಿ. ಅದನ್ನು ಪ್ರತಿದಿನ ಮಾಡಿದರೆ ನಮ್ಮ ಜೀವನ ಸುಖ ಶಾಂತಿಮಯ ಆಗಿಬಿಡ್ತದೆ. ಆದ್ದರಿಂದ ನಾನು ನನ್ನ ಅಧ್ಯಕ್ಷೀಯ ಭಾಷಣಕ್ಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಯಾಕಂದರೆ ಎಲ್ಲರಿಗೂ ಈಗ ಆಗಲೇ ಇವರೆಷ್ಟೊತ್ತು ಮಾತಾಡ್ತಾರೋ ಅಂತ ವಿಚಾರ ಶುರುವಾಗಿದೆ. ಹೇಳ್ತಾರೆ, ಮನೆಯಲ್ಲಿ ಹಿರಿಯ ಮಗನಾಗಿ ಹುಟ್ಟಬಾರದು, ಸಭೆಗೆ ಅಧ್ಯಕ್ಷರಾಗಿ ಬರಬಾರ್ದು, ಯಾವಾಗ ಮುಗಿಸ್ತಾರಪ್ಪೋ ಯಾವಾಗ ಅಂತ ಕಾಯ್ತಿರ್ತಾರೆ. ಅದಕ್ಕೆ ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ ಇವತ್ತೇನು ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ರೇಣುಕಾಚಾರ್ಯ ಅಣ್ಣನವರು, ಈ ಅಣ್ಣನವರು, ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರು. ಯಾಕೆಂದರೆ ಅವ್ರಿಗೆ ರಾಜಕಾರಣದ ವಿಷಯ ಕೊಟ್ಟಿದ್ದರೆ ಅವ್ರು ಗಂಟೆಗಟ್ಟಲೆ ಮಾತಾಡ್ತಿದ್ರು. ಆದರೆ ಈ ವಿಷಯ ಅವ್ರಿಗೂ ಹೊಸದು. ಆದರೂ ಸಹ ಚಿಕ್ಕದಾಗಿ ಚೊಕ್ಕದಾಗಿ ಬಹಳ ಚೆನ್ನಾಗಿ ತಮ್ಮ ವಿಚಾರಗಳನ್ನು ಸಭೆಯ ಮುಂದೆ ಪ್ರಸ್ತುತಪಡಿಸಿ ಹೋದರು. ಇನ್ನು ನಮ್ಮ ಚಂದ್ರಕಲಾ ಅಕ್ಕನವರು ಕೂಡ ಬಹಳ ಸವಿಸ್ತಾರವಾಗಿ ಆತ್ಮದ ಪರಿಚಯದ ಬಗ್ಗೆ, ಆತ್ಮನ ಗುಣಗಳ ಬಗ್ಗೆ, ನಂತರ ಒತ್ತಡ ಮುಕ್ತ ಜೀವನ ಹೇಗೆ ನಾವು ನಡೆಸಬೇಕು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಜಿಲ್ಲೆಯ ಎಲ್ಲ ಶಿಕ್ಷಕಿಯರಿಗೆ ಹಾಗೂ ವಿಶೇಷವಾಗಿ ಹೊನ್ನಾಳಿಯ ಜ್ಯೋತಿ ಅಕ್ಕನವ್ರಿಗೆ, ಹೊನ್ನಾಳಿ ಜ್ಯೋತಿ ಅಕ್ಕನವ್ರ ಬಗ್ಗೆಯೂ ಸಹ ಅಣ್ಣನವರು ತಿಳಿಸಿಕೊಟ್ರು. ಹೇಗೆ ಅವರು ಈ ಹೊನ್ನಾಳಿ ಪಟ್ಟಣದಲ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿ ಹಳ್ಳಿಗಳಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗಿಸ್ತಾ ಇದ್ದಾರೆ. ಜ್ಯೋತಿಯಿಂದ ಜ್ಯೋತಿಯನ್ನು ಹಚ್ಚುತ್ತಾ ಎಲ್ಲರಲ್ಲೂ ಜ್ಞಾನದ ಪ್ರಕಾಶವನ್ನು ಬೀರ್ತಾ ಇದ್ದಾರೆ ಅನ್ನೋದರ ಬಗ್ಗೆಯೂ ಸಹ ಅಣ್ಣನವರು ತಿಳಿಸಿಕೊಟ್ಟರು. ಆ ಜ್ಯೋತಿ ಅಕ್ಕನವ್ರಿಗೂ ಸಹ ಅನೇಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ರೇಣುಕಾಚಾರ್ಯ ಅಣ್ಣನವರಿದ್ದರೆ ಒಂದು ಸಣ್ಣ ಜೋಕ್ ಹೇಳೋಳಿದ್ದೆ ನಾನು, ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ, ಅವ್ರಿಗೆ ತಲುಪ್ತದೆ ಅದು. ರೇಣುಕಾಚಾರ್ಯ ಅಣ್ಣನವ್ರ ಬಗ್ಗೆ ಪತ್ರಿಕೆಯಲ್ಲಿ ಬರೆಯುವಾಗ ರೇಣು ಅಂತ ಬರೀತಾರೆ, ನಿಮಗೆ ಗೊತ್ತಿರ್ಬೋದು ಅಣ್ಣವರೇ. ಶಾರ್ಟ್ಕಟ್ಟಲ್ಲಿ ಏನು ಬರೀತಾರೆ? ರೇಣು ಅವರು ಅಂತ ಬರೀತಾರೆ. ನಮ್ಮ ದಾವಣಗೆರೆಯಲ್ಲಿ ಒಂದು ಕುಮಾರಿ ಇದ್ಲು, ಅವಳ ಹೆಸರು ರೇಣು ಅಂತ. ನಮ್ಮ ಸಂಸ್ಥೆಯಲ್ಲಿ ಇವರೆಲ್ಲ ಹೆಂಗೆ ಅಕ್ಕಂದಿರಿದ್ದಾರೆ ಹಾಗೆ ಒಬ್ಬ ಕುಮಾರಿ ರೇಣು ಅಂತ ಇದ್ಲು. ಯಾವುದೋ ಒಂದು ಕಾರಣದಿಂದ ಅವಳಿಗೂ ಸಂಸ್ಥೆಗೂ ಒಂದು ಸ್ವಲ್ಪ ಏನಾಯಿತು, ಮತಭೇದ ಬಂತು. ಆ ಒಂದು ಮತಭೇದದ ವಾತಾವರಣದಲ್ಲಿನೇ ನಾನು ಮೌಂಟ್ ಅಬುಗೆ ಹೋಗಿದ್ದೆ. ಅಲ್ಲಿ ಜನತಾವಾಣಿ ಪತ್ರಿಕೆಯಲ್ಲಿ ಏನು ಬಂತು ಅಂದರೆ, ರೇಣು ಅವರಿಂದ ಪ್ರತಿಭಟನೆ ಅಂತ ಬಂದ್ಬಿಡ್ತು. ನಾನೇನು ತಿಳ್ಕೊಂಡು, ಇಷ್ಟು ಸಣ್ಣ ಹುಡುಗಿ ಒಂದು ಮೆರವಣಿಗೆ ಮಾಡಿ ಒಂದು ಪ್ರತಿಭಟನೆ ಮಾಡ್ತಾಳಂದರೆ ಹೆಂಗೆ ಅಂತ ನಾನು ಅಲ್ಲಿಂದ ಫೋನ್ ಹಚ್ಚಿ ಕೇಳಿದೆ. ಅವಳು ಸ್ವಲ್ಪ ಟಿವಿಗೂ ಹೋಗಿ ಏನೆಲ್ಲ ಸ್ವಲ್ಪ ನಮ್ಮ ಬಗ್ಗೆ ವಿರೋಧಾತ್ಮಕವಾಗಿ ಮಾತಾಡಿದ್ಲು. ಆದರೆ ಅದೇನು ಸರಿ ಇರಲಿಲ್ಲ, ನೋಡೋರಿಗೆ ಗೊತ್ತಾಗ್ಬಿಡ್ತು ಅವಳದೇ ತಪ್ಪಿದೆ ಅಂತ. ನನಗೆ ಒಂದಿನ ರಾತ್ರಿ ನಿದ್ದೆನೇ ಇಲ್ಲ. ಈ ರೇಣು ಅನ್ನೋ ಹುಡುಗಿ ನಾಳೆ ಪ್ರತಿಭಟನೆ ಮಾಡ್ತಾಳೆ, ದಾವಣಗೆರೆ ನಗರದಲ್ಲಿ ಎಲ್ಲ ರೋಡ್ಗಳಲ್ಲಿ ಮಾಡ್ತಾಳೆ ಅಂತ ಸುದ್ದಿ ಬಂದ್ಬಿಟ್ಟಿತ್ತು. ಈ ಥರ ಆ ನಂತರ ನಾನು ಬೇರೆಯವ್ರಿಗೆಲ್ಲ ಹೇಳಿದೆ, ಅವಳಲ್ರಿ ಪ್ರತಿಭಟನೆ ಮಾಡೋದು, ರೇಣುಕಾಚಾರ್ಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಸ್ವಲ್ಪ ಮನಸ್ಸಿಗೆ ಏನಾಯಿತು ಅಂದರೆ ಶಾಂತಿ. ಈ ರಾಜಕಾರಣಿಗಳು ಒಂದು ಪಕ್ಷದವರು ಇನ್ನೊಂದು ಪಕ್ಷಕ್ಕೆ ಏನು ಮಾಡ್ತಿರ್ತಾರೆ, ಅವಾಗವಾಗ ಅವರಿವರಿಗೆ ಇವರವರಿಗೆ ಪ್ರತಿಭಟನೆ ವಿರೋಧ ಮಾಡ್ತಾನೆ ಇರ್ತಾರೆ. ಅಂಥ ಒಂದು ಸಂದರ್ಭ ನನ್ನ ಜೀವನದಲ್ಲಿ ಬಂದಿತ್ತು ಅಂತ ಹೇಳ್ತಾ, ಅಣ್ಣವರಿದ್ದಿದ್ರೆ ಭಾಳ ಅವರಿಗೆ ನಗು ಬರ್ತಿತ್ತೇನೋ, ಅದನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ತಾವು ಯಾವತ್ತಾದರೂ ದಾವಣಗೆರೆಗೆ ಬಂದರೆ ಅಲ್ಲಿ ದೇವರಾಜ ಅರಸ್ ಬಡಾವಣೆಯಲ್ಲಿ ಒಂದು 60 ಅಡಿಯ ಶಿವಲಿಂಗವನ್ನು ನಾವು ಕಟ್ಟಿದ್ದೇವೆ. ಅದರ ಒಳಗೇನೆ 12 ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಅನೇಕ ಆಧ್ಯಾತ್ಮಿಕ ಚಿತ್ರಗಳನ್ನು, ಆಧ್ಯಾತ್ಮಿಕ ಜ್ಞಾನವನ್ನು ಮೂರ್ತಿಗಳ ಮೂಲಕ ಪ್ರದರ್ಶನ ಮಾಡಲಿಕ್ಕೆ ಇಟ್ಟಿದ್ದೇವೆ. ಅದನ್ನು ವೀಕ್ಷಿಸಲು ತಾವೆಲ್ಲರೂ ಈ ಶಿವರಾತ್ರಿಯ ಸಂದರ್ಭದಲ್ಲಿ ಬರಬೇಕು ಅಂತ ತಮ್ಮಲ್ಲಿ ವಿನಂತಿಸುತ್ತಾ, ತಮಗೆ ನಿಮಂತ್ರಣ ಕೊಡುತ್ತಾ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಓಂ ಶಾಂತಿ.